ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇದೀಗ ಇಡೀ ಭಾರತದಾದ್ಯಂತ Chhaava ಅನ್ನೋ ಸಿನಿಮಾ ತುಂಬಾನೇ ಸದ್ದು ಮಾಡ್ತಿದೆ. ಮಾತ್ರವಲ್ಲ, ಆ ಸಿನಿಮಾವನ್ನ ವೀಕ್ಷಿಸಿದ ಜನರಂತೂ ಬಹುಪಾಲು ಕಣ್ಣೀರಿನ ಪ್ರತಿಕ್ರಿಯೆಯನ್ನೇ ನೀಡ್ತಿದ್ದಾರೆ. ಎಷ್ಟು ಮೋಸವಾಗಿದೆ, ಎಷ್ಟೊಂದು ನಯವಂಚಕರು, ಹೀಗೆಲ್ಲ ನಮ್ಮ ಮಹಾರಾಜರ ಬದುಕಿನಲ್ಲಿ ನಡೆದಿದ್ಯಾ ಅನ್ನೋ ಸತ್ಯ ಸಂಗತಿಯನ್ನ ನೆನೆದು ಭಾವುಕರಾಗ್ತಾರೆ. ಯಾಕಂದ್ರೆ ಆ ಸಿನಿಮಾದಲ್ಲಿ ಮೂಡಿಬಂದಿರುವ ಕಥೆ ಯಾವುದೇ ಇತಿಹಾಸದ ಪುಟಗಳಲ್ಲಿ ದಾಖಲಾಗಿಲ್ಲ. ಬದಲಿಗೆ ಜನಮಾನಸದಲ್ಲಿ ಅಚ್ಚಳಿಯದೆ ಉಳಿದಿತ್ತು ಅನ್ನೋದು ದಿಟ್ಟ. ಇತಿಹಾಸ ಪುಟಗಳಲ್ಲಿ ಮರೆಯಾಗಿ ನಿರ್ಲಕ್ಷ್ಯಕ್ಕೆ ಒಳಪಟ್ಟ ಧೀರ ಯೋಧರ ಪೈಕಿ ಸಂಭಾಜಿ ಮಹಾರಾಜರು ಕೂಡ ಒಬ್ಬರು. ಸಂಭಾಜಿ ಎಂದಾಕ್ಷಣ ನಮ್ಮೆಲ್ಲರಿಗೂ ನೆನಪಾಗುವುದು ಶಿವಾಜಿ ಮಹಾರಾಜ್. ಸಂಭಾಜಿ ಮಹಾರಾಜರಿಗೆ ಜನ್ಮದಾತ. ಮಾತ್ರವಲ್ಲ, ಹಿಂದೂ ರಾಷ್ಟ್ರ ಕನಸನ್ನು ಕಂಡಿದ್ರು. ತನ್ನ ಕರುಳ ಕುಡಿಗೂ ಇದೇ ಕಿಚ್ಚನ್ನ ಹೊತ್ತಿಸಿ ಕಣ್ಮರೆಯಾದ ವೀರ ಸಾಮ್ರಾಟ. ಇಂದಿಗೂ ಅದೆಷ್ಟೋ ಇತಿಹಾಸಕಾರರು ಒಮ್ಮತಿಸ್ತಾರೆ, ಶಿವಾಜಿ ಇಲ್ಲದಿದ್ದರೆ ಇಡೀ ಭಾರತವೇ ಇಸ್ಲಾಮೀಕರಣವಾಗ್ತಿತ್ತು ಅಂತ. ಹಿಂದೂ ಧರ್ಮದ ಹೇಳ ಹೆಸರಿಲ್ಲದಂತೆ ಮಣ್ಣಡಿ ಮಲಗುತ್ತಿತ್ತು. ಇಂದಿಗೆ ನಾವು ಪೂಜಿಸುವ ಕಲ್ಲು ಮೂರ್ತಿಗಳು, ದೇವರ ಆಕೃತಿಗಳು ಯಾವುದೂ ಇರುತ್ತಿರಲಿಲ್ಲ ಎಂದು. ಹಾಗಾಗಿ ಇಂದಿಗೆ ನಮ್ಮೆಲ್ಲರಿಗೂ ಧಾರ್ಮಿಕ ನಂಬಿಕೆ, ಭಕ್ತಿ ಹಾಗೂ ಅಚಲವಾದ ವಿಶ್ವಾಸ ಉಳಿದಿರೋದರ ಹಿಂದೆ ಮಹಾತ್ಯಾಗವಿದೆ. ಅದುವೇ ವೀರ ಶಿವಾಜಿ ಮಹಾರಾಜ್ ಹಾಗೂ ಅವರ ಪುತ್ರ ಸಂಭಾಜಿ ಮಹಾರಾಜರದ್ದು. ಬನ್ನಿ ಹಾಗಿದ್ರೆ ಇವತ್ತಿನ ಸಂಚಿಕೆಯಲ್ಲಿ ಸಂಭಾಜಿ ಮಹಾರಾಜರ ತ್ಯಾಗ, ಬಲಿದಾನ, ವೀರತನ, ಪರಾಕ್ರಮ ಎಲ್ಲವನ್ನೂ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನ ಅಧರ್ಮಸ್ಯ ತದಾತ್ಮನಂ ಸೃಜಮಾಮ್ಯಹಂ, ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ, ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಎಂದು ಪರಮಾತ್ಮ ಶ್ರೀಕೃಷ್ಣನೇ ಗೀತೆಯಲ್ಲಿ ಮನುಕುಲಕ್ಕೆ ಬೋಧಿಸಿದ್ದಾನೆ. ಅಂದ್ರೆ ಯಾವಾಗ ಧರ್ಮದ ಅವನತಿಯಾಗುವುದೋ, ಅಧರ್ಮದ ಉನ್ನತಿಯಾಗುವುದೋ ಆಗ ನಾನು ಅವತಾರ ಮಾಡುತ್ತೇನೆ. ಸಾಧುಗಳ ರಕ್ಷಣೆಗಾಗಿ, ದುಷ್ಟರ ವಿನಾಶಕ್ಕಾಗಿ ಮತ್ತು ಧರ್ಮದ ಸಂಸ್ಥಾಪನೆಗಾಗಿ ಪ್ರತಿ ಯುಗದಲ್ಲೂ ಅವತರಿಸ್ತೇನೆ ಎಂದು ನಮ್ಮೆಲ್ಲರಿಗೂ ಅಭಯ ನೀಡಿದ್ದಾನೆ. ಇಂದಿಗೂ ನಾವೆಲ್ಲರೂ ಅದೇ ನಂಬಿಕೆಯಲ್ಲಿ ನಿರಮ್ಮಳವಾಗಿ ಬದುಕು ಕಂಡುಕೊಳ್ತಿದ್ದೇವೆ. ಹೀಗೆ ಧರ್ಮ ಅವನತಿಯಾಗುವ ಹೊತ್ತಲ್ಲಿ ಧೀರರ ಜನನವಾಯಿತು. ಹುಟ್ಟು ದರಿದ್ರವಾದರೇನು, ಸಾವು ಚರಿತ್ರೆಯಾಗಬೇಕು ಎಂಬ ನಿಲುವನ್ನೇ ಇಡೀ ಜಗತ್ತಿಗೆ ಎತ್ತಿ ತೋರಿಸಿದ ಮಹಾಪರಾಕ್ರಮಿಗಳು. ಮಾತ್ರವಲ್ಲ, ಇಡೀ ಜಗತ್ತಿಗೆ ಕೆಚ್ಚೆದೆಯ ಬೋಧನೆಯನ್ನ ಮಾಡಿದ ಜಗನ್ಮಾತೆಯ ಪುತ್ರರಿವರು. ಶಿವಾಜಿ ಮಹಾರಾಜರನ್ನ ಧರ್ಮ ಮರುಸ್ಥಾಪಕ ಎಂದರೆ ಅವರ ಮಗ ಸಂಭಾಜಿ ಮಹಾರಾಜರನ್ನ ಧರ್ಮರಕ್ಷಕ ಎಂದು ಕರೀತಾರೆ.
ಮರಾಠ ಚಕ್ರವರ್ತಿ ಛತ್ರಪತಿ ಸಂಭಾಜಿ ರಾಜ ಅವರು ಶಿವಾಜಿ ಮಹಾರಾಜ ಹಾಗೂ ಸಾಯಿಬಾಯಿ ದಂಪತಿಯ ಮಗನಾಗಿ 14ನೇ ಮೇ 1657ರಲ್ಲಿ ಪುಣೆಯ ಪುರಂದರಗಢದಲ್ಲಿ ಜನಿಸ್ತಾರೆ. ಸಿಂಹದ ಹೊಟ್ಟೆಯಲ್ಲಿ ಸಿಂಹವೇ ಜನಿಸುತ್ತದೆ ಎಂಬ ಮಾತಿನಂತೆ ಶಿವಾಜಿ ಮಹಾರಾಜರಿಗೆ ತಕ್ಕ ಮಗನಾಗಿ ಹುಟ್ಟಿದ್ದರು ಸಂಭಾಜಿ ಮಹಾರಾಜರು. ಶಿವಾಜಿಯ ನಂತರದ ಉತ್ತರಾಧಿಕಾರಿಯಾಗುವ ಎಲ್ಲ ಲಕ್ಷಣಗಳಿದ್ದವು ಆ ಬಾಲಕ ಸಂಭಾಜಿಯಲ್ಲಿ. ಚಿಕ್ಕಂದಿನಲ್ಲೇ ನಾನು ನನ್ನ ತಂದೆಯಂತೆಯೇ ಧೈರ್ಯಶಾಲಿಯಾಗಬೇಕು, ನನ್ನ ತಂದೆಯಂತೆಯೇ ಸಾಮ್ರಾಟನಾಗಬೇಕು, ನನ್ನ ತಂದೆ ಆಸೆಯೇ ನನ್ನ ಬದುಕಿನ ಮೂಲ ಗುರಿ ಎಂಬ ಆಶಯ ಅವರದಾಗಿತ್ತು. ಹೀಗೆ ಚಿಕ್ಕ ವಯಸ್ಸಿನಲ್ಲಿಯೇ ತರಬೇತಿಯನ್ನು ಪಡೆದು ಸಕಲ ವಿದ್ಯೆಗಳಲ್ಲೂ ಪಾರಂಗತನಾಗಿ ಪ್ರವೀಣ ನೆನೆಸಿಕೊಂಡಿದ್ರು. ಆ ಸಮಯದಲ್ಲಿ ಮರಾಠರ ಶತ್ರುಗಳಾದ ಮುಘಲ್ ಚಕ್ರವರ್ತಿ ಔರಂಗಜೇಬ ಬಿಜಾಪುರ ಸುಲ್ತಾನರ ಅತ್ಯಂತ ಶಕ್ತಿಶಾಲಿ ಆಳ್ವಿಕೆಯನ್ನು ಅಂತ್ಯಗೊಳಿಸಲು ಪ್ರಮುಖ ಪಾತ್ರ ವಹಿಸಿದ್ದು ಇದೇ ಸಂಭಾಜಿ ಮಹಾರಾಜ್. ಯಾವುದೇ ಯುದ್ಧವಾಗಲಿ ಶಿವಾಜಿ ಮಹಾರಾಜರಿಗೆ ತನ್ನ ಮಗನೆಂದರೆ ಗತ್ತು ತಾಕತ್ತು ಎಂಬಂತಿತ್ತು. ಸಂಭಾಜಿ ಧೈರ್ಯಕ್ಕಾಗಿ ಪ್ರಸಿದ್ಧರಾಗಿದ್ದವರು. ಸಂಭಾಜಿ ಮಹಾರಾಜರು ತನ್ನ ಸಣ್ಣ ಆಳ್ವಿಕೆಯಲ್ಲಿ ಒಟ್ಟು 120 ಯುದ್ಧಗಳಲ್ಲಿ ಹೋರಾಡ್ತಾರೆ. ಜೊತೆಗೆ ಒಂದು ಯುದ್ಧದಲ್ಲಿ ಅವರು ಇತಿಹಾಸದ ಪುಟಗಳಲ್ಲಿ ಮೈಕೊಡವಿ ನಲಿದು ಬಿಟ್ಟಿದ್ರು. ಅದು ಔರಂಗಜೇಬನ ನಡು ಸೀಳುವ ತಂತ್ರದಿಂದ. ಶಿವಾಜಿ ಮಹಾರಾಜರು ಔರಂಗಜೇಬನ ಸಂಹಾರ ಮಾಡಲು ದೊಡ್ಡ ತಂತ್ರವನ್ನೇ ಹೆಣೆದಿದ್ರು. ಆ ತಂತ್ರದ ಸೂತ್ರಧಾರನೇ ಅವರ ಮಗ ಸಂಭಾಜಿ. ಸಂಭಾಜಿ ಮಹಾರಾಜರಿಗಿನ್ನೂ 13ರ ಪ್ರಾಯ. ಔರಂಗಜೇಬನನ್ನ ತುಂಡರಿಸಲು ತಂತ್ರ ಹೆಣೆದಿದ್ದ ಶಿವಾಜಿ ಮಹಾರಾಜರು ಆತನ ಗುಲಾಮನಾಗಿದ್ದಂತೆ ವರ್ತಿಸಿ ಔರಂಗಜೇಬನ ಗೋಮಾಳೆ ಸೀಳಿ ಬಿಡಬೇಕೆಂದು ಹೊರಟು ನಿಂತಾಗ ಸಂಭಾಜಿ ಮಹಾರಾಜರು ತನ್ನ ತಂದೆಯ ಹೆಜ್ಜೆಯನ್ನೇ ಹಿಂಬಾಲಿಸಿದರು. ಆದರೆ ಅರಮನೆಯ ಆವರಣಕ್ಕೆ ಕಾಲಿಟ್ಟ ತಕ್ಷಣವೇ ಹೇಡಿ ಔರಂಗಜೇಬ ಇವರನ್ನ ಬಂಧಿಸಿದ್ದ. ಆದರೆ ಇಲ್ಲಿಯೂ ಚಾಣಾಕ್ಷತನವನ್ನು ತೋರಿ ಬುಟ್ಟಿಯೊಳಗೆ ಅವಿತುಕೊಂಡು ಶಿವಾಜಿ ಪ್ರಭು ಮತ್ತು ಸಂಭಾಜಿ ಮಹಾರಾಜರು ತಪ್ಪಿಸಿಕೊಂಡು ಬಿಡ್ತಾರೆ. ಇತ್ತ ಕಡೆ ಔರಂಗಜೇಬ ಹರುಷದಲ್ಲೇ ಜಿಗಿಯುತ್ತಾ ಇಂದು ಶಿವಾಜಿಯ ಶಿರಚ್ಛೇದ ಮಾಡಿ ಅಂತಃಪುರದಲ್ಲಿ ಕ್ರೀಡಿಸೋಣ ಎಂದು ಕನಸು ಕಂಡಿದ್ದ. ಆದರೆ ಔರಂಗಜೇಬನಿಗೆ ದಿಗಿಲು ಮೂಡಿತ್ತು. ಮುಖ ಕೆಂಪಗೇರಿಸಿಕೊಂಡು ಅಪ್ಪ ಮಗನನ್ನ ಈ ಕೂಡಲೇ ಬಂಧಿಸಿ ಎಂದು ನಾಲ್ಕು ದಿಕ್ಕುಗಳಿಗೂ ತನ್ನ ಸೈನ್ಯವನ್ನ ಅವಸರದಲ್ಲಿಯೇ ಕಳುಹಿಸಿದ ಔರಂಗಜೇಬ. ಆದರೆ ಅಷ್ಟೊತ್ತಿಗಾಗಲೇ ಶಿವಾಜಿ ಮತ್ತು ಸಂಭಾಜಿ ಮಹಾರಾಜರು ಕುದುರೆಯನ್ನೇರಿ ಕಣ್ಮರೆಯಾಗಿದ್ರು. ಹೀಗೆ ದಕ್ಷಿಣದತ್ತ ಇದ್ದ ಅವರ ಅರಮನೆಯನ್ನ ಕೂಡಲು ಅದೆಷ್ಟೋ ದಿನಗಳೇ ಬೇಕಾಗಿತ್ತು. ಹೀಗಾಗಿ ಅವರ ಗುರುಗಳಾದ ರಾಮದಾಸರ ಆಶೀರ್ವಾದ ಹಾಗೂ ಮಾರ್ಗದರ್ಶನದಿಂದ ಹಲವಾರು ಕಡೆಗಳಲ್ಲಿ ಅವರಿಗೆ ರಕ್ಷಣೆ ದೊರೆಯಿತು. ಮಾತ್ರವಲ್ಲ, ಗುರುಗಳ ಅಣತಿಯಂತೆ ವೇಷ ಮರೆಸಿಕೊಂಡು ಕೊನೆಗೂ ರಾಜಗಡಕ್ಕೆ ಬಂದು ತಲುಪುತ್ತಾರೆ. ಶಿವಾಜಿ ಮಹಾರಾಜರು ಆಗ್ರದಿಂದ ತಪ್ಪಿಸಿಕೊಂಡು ಬಂದರೆಂಬ ಸುದ್ದಿ ತಿಳಿದ ದಕ್ಷಿಣದ ವೈರಿಪಡೆ ನಿಂತಲ್ಲಿಯೇ ಕನಲಿ ಬಿಟ್ಟಿತ್ತು. ಮಾತ್ರವಲ್ಲ, ಮುಂದೇನು ಮಾಡುವುದು ಅನ್ನೋ ಗೊಂದಲದಲ್ಲೇ ಅದೆಷ್ಟೋ ರಾಜರು ಆಸ್ಥಾನವನ್ನೇ ತೊರೆದರು ಎಂದು ಇತಿಹಾಸ ಹೇಳುತ್ತೆ. ಇಡೀ ಭಾರತದ ತುಂಬೆಲ್ಲ ಶಿವಾಜಿ ಮತ್ತವರ ಮಗನ ಶೌರ್ಯ ಹಾಗೂ ಸಾಹಸಕ್ಕೆ ಪ್ರಶಂಸೆ ವ್ಯಕ್ತವಾಗಿತ್ತು. ಮತ್ತಷ್ಟು ಖ್ಯಾತಿ ಹಬ್ಬಿತ್ತು. 1500 ಮೈಲಿ ಉದ್ದಕ್ಕೂ ಮೊಘಲ್ ಸೈನಿಕರ ಕಣ್ಣಿಗೆ ಮಣ್ಣೆರಚಿ ಬಂದಿದ್ದರು ಅಪ್ಪ ಮಗ.
ಶಿವಾಜಿ ಮಹಾರಾಜರು 1680 ಏಪ್ರಿಲ್ 3ರಂದು ದೇಹವನ್ನು ತ್ಯಜಿಸಿ ಹಿಂದೂಗಳ ಮನದಾಳದಲ್ಲಿ ಚಿರಸ್ಥಾಯಿಯಾಗಿ ಬಿಟ್ಟಿದ್ರು. ಶಿವಾಜಿ ತನ್ನ ಆಡಳಿತಾವಧಿಯಲ್ಲಿ 280 ದುರ್ಗಗಳನ್ನು ಗೆದ್ದಿದ್ರು. ರಜಪೂತ, ಸಿಖ್ಖರು, ಮೊಘಲರಿಗೆ ಸಿಂಹ ಸ್ವಪ್ನವಾಗಿ ಕಾಡಿದ್ದ ಶಿವಾಜಿ ಮಹಾರಾಜರು ಹಿಂದೂಸ್ಥಾನದಲ್ಲಿ ಎಂದೂ ಮರೆಯಲಾರದ ಮಾಣಿಕ್ಯವಾದರು. ಇನ್ನು ನಂತರ ತಂದೆಗೆ ಕೊಟ್ಟ ಮಾತಿನಂತೆ ತಂದೆಯ ಕನಸಿಗಾಗಿಯೇ ನನ್ನ ಬದುಕು ಎಂದು ಶಪಥ ಮಾಡಿದ್ದ ಸಂಭಾಜಿ ಮಹಾರಾಜರ ಶಕೆ ಆರಂಭವಾಗತ್ತೆ. ಸಂಭಾಜಿ ಮಹಾರಾಜರು ವಯಸ್ಸಿಗೆ ಬಂದಾಗ ಶಿವಾಜಿ ಮಹಾರಾಜರಿಗೂ ಆಳೆತ್ತರದ ವ್ಯಕ್ತಿತ್ವ. ಅವರ ದೇಹಾಕೃತಿಯನ್ನ ಕಂಡರಂತೂ ನಿಂತಿದ್ದವರಿಗೆ ಮಾತೆ ನಡುಗುತ್ತಿತ್ತು. ನೆರೆದಿದ್ದವರ ನೋಟವೆಲ್ಲವೂ ಆ ಅಜಾನುಬಾಹು ದೇಹಿಯ ಮೇಲೆಯೇ ನೆಟ್ಟಿರುತ್ತಿತ್ತು. ಸುಮಾರು 7.5 ಅಡಿ ಎತ್ತರದ ಅಜಾನುಬಾಹು, 200 ಕೆಜಿಯ ಸದೃಢ ದೇಹಾಕಾರ, ವಿಶಾಲವಾದ ಎದೆಯ ಸುತ್ತಳತೆಯೊಂದಿಗೆ ಈ ಜನ್ಮದಲ್ಲಿ ಅದೇನನ್ನು ಸಾಧಿಸಿಯೇ ತೀರುತ್ತೇನೆ ಎಂಬ ಅಚಲವಾದ ಆತ್ಮವಿಶ್ವಾಸ ಸಂಭಾಜಿ ಮಹಾರಾಜರ ಕಣ್ಣುಗಳಲ್ಲಿ ಮಿನುಗುತ್ತಿದ್ವು. ಅವರು ಬಳಸುತ್ತಿದ್ದ ಖಡ್ಗ ಸುಮಾರು 4.5 ಅಡಿಯದಾಗಿತ್ತು ಎಂದು ಇತಿಹಾಸ ಹೇಳುತ್ತೆ. ಒಮ್ಮೆ ಖಡ್ಗ ಎತ್ತಿದರೆ ಎದುರಾಳಿ ಸೈನ್ಯದ ಹತ್ತಾರು ಮಂದಿ ಸೈನಿಕರು ತರಿದು ಬೀಳುತ್ತಿದ್ದರಂತೆ. ಒಂದೊಂದು ಹೆಜ್ಜೆಗೂ ಒಂದೊಂದು ಆವೇಶ ಅವರದ್ದಾಗಿತ್ತು. ಸಂಭಾಜಿ ಮಹಾರಾಜರು ಸುಮಾರು 128 ಯುದ್ಧಗಳಲ್ಲಿ ಗೆದ್ದು ಧರ್ಮ ರಕ್ಷಕ ಸಂಭಾಜಿ ಮಹಾರಾಜರು ಎಂದೆನಿಸಿಕೊಂಡರು. ಸಂಭಾಜಿ ಮಹಾರಾಜರು ಕಾಡಿನಲ್ಲಿ ಸಿಂಹವನ್ನೇ ಮಣಿಸಿ ಕೊಂದಿದ್ದ ಮಹಾಪರಾಕ್ರಮಿ ಮಾತ್ರವಲ್ಲ, ತನ್ನ ಬದುಕಿನುದ್ದಕ್ಕೂ ಸೋಲನ್ನೇ ಕಾಣದ ದಿಗ್ವಿಜಯಿಯಾಗಿದ್ರು. ಔರಂಗಜೇಬನ 8 ಲಕ್ಷ ಬಲಿಷ್ಠ ಸೈನ್ಯವನ್ನ ಧೈರ್ಯದಿಂದ ಎದುರಿಸಿ ಯುದ್ಧ ಭೂಮಿಯಲ್ಲಿ ಹಲವಾರು ಮೊಘಲ್ ಸೇನಾಧಿಪತಿಗಳನ್ನ ಸೋಲಿಸಿ ಹಿಮ್ಮೆಟ್ಟುವಂತೆ ಮಾಡ್ತಾರೆ. ಇದರಿಂದಾಗಿ ಔರಂಗಜೇಬನು ಮಹಾರಾಷ್ಟ್ರದಲ್ಲಿ ಯುದ್ಧಗಳಲ್ಲಿ ನಿರತನಾಗಿದ್ದ. ಹೀಗಾಗಿ ಭಾರತದ ಉಳಿದ ಭಾಗಗಳನ್ನ ದೀರ್ಘಕಾಲದವರೆಗೆ ಔರಂಗಜೇಬನ ದಬ್ಬಾಳಿಕೆಯಿಂದ ಮುಕ್ತಗೊಳಿಸ್ತಾರೆ. ಇದು ಸಂಭಾಜಿ ಮಹಾರಾಜರ ಶ್ರೇಷ್ಠ ಸಾಧನೆ ಎಂದು ಪರಿಗಣಿಸಬಹುದು. ಈ ಹೋರಾಟದಿಂದಾಗಿಯೇ ಔರಂಗಜೇಬನು ತನ್ನ ಜೀವಿತದಲ್ಲೇ ದಕ್ಷಿಣ ಭಾರತದಲ್ಲಿ 27 ವರ್ಷಗಳ ಕಾಲ ಯುದ್ಧಗಳಲ್ಲಿ ಸಿಲುಕಿಕೊಂಡ. ಇದು ಉತ್ತರ ಭಾರತದ ಬುಂದೇಲ್ಖಂಡ್, ಪಂಜಾಬ್ ಮತ್ತು ರಾಜಸ್ಥಾನ ಪ್ರಾಂತ್ಯಗಳಲ್ಲಿ ಹೊಸ ಹಿಂದೂ ರಾಜ್ಯಗಳ ಸ್ಥಾಪನೆಗೆ ಸಹಾಯ ಮಾಡ್ತು. ಅದು 1689ರ ಆರಂಭ. ಸಂಭಾಜಿ ಮಹಾರಾಜರು ಕೊಂಕಣದ ಸಂಗಮೇಶ್ವರದಲ್ಲಿ ತಮ್ಮ ಸೇನಾಧಿಪತಿಗಳನ್ನ ಒಂದು ಕಾರ್ಯತಂತ್ರದ ಸಭೆಗೆ ಕರೀತಾರೆ. ತುಂಬಾ ಗೌಪ್ಯವಾಗಿ ಆಯೋಜಿಸಲಾದ ಕಾರ್ಯಾಚರಣೆಯಲ್ಲಿ ಸಂಭಾಜಿ ಮಹಾರಾಜರು ಪಟ್ಟಣವನ್ನ ಬಿಡುವ ಹಂತದಲ್ಲಿದ್ದಾಗ ಸಂಭಾಜಿ ಮಹಾರಾಜರ ಪತ್ನಿ ಯೇಸುಬಾಯಿಯ ಸಹೋದರ ಗನೋರ್ಜಿ ಶಿರ್ಕೆ ಮತ್ತು ಔರಂಗಜೇಬನ ಸೇನಾಧಿಪತಿ ಮುಖರ್ಬ್ ಖಾನ್ ಸಂಗಮೇಶ್ವರದ ಮೇಲೆ ದಾಳಿ ಮಾಡ್ತಾರೆ. ಈ ವ್ಯವಸ್ಥಿತ ಪಿತೂರಿ ದಾಳಿಯಲ್ಲಿ 1ನೇ ಫೆಬ್ರವರಿ 1689ರಂದು ಸಂಭಾಜಿ ಮಹಾರಾಜರನ್ನ ಮೊಘಲ್ ಪಡೆಗಳು ಸೆರೆ ಹಿಡಿದವು. ಸಂಭಾಜಿ ಮಹಾರಾಜರೊಂದಿಗೆ ಅವರ ಸಲಹೆಗಾರ ಕವಿ ಕಲಾಶ್ ಅವರನ್ನು ಬಹದ್ದೂರ್ಗಢಗೆ ಕರೆದೊಯ್ಯಲಾಯಿತು. ಅಲ್ಲಿಗೆ ಔರಂಗಜೇಬನ ವಿಕೃತಿ ಕಾದುಕೊಳ್ತಿತ್ತು. ಸೆರೆಯಾಳಾಗಿದ್ದ ಮಹಾರಾಜರ ಬಟ್ಟೆಗಳನ್ನು ತೆಗೆಸಿ ದಾಸಿಯ ಬಟ್ಟೆಯನ್ನಾಕಿಸಿ ಮೆರವಣಿಗೆ ಮಾಡಿಸಿ ಅವಮಾನಿಸಿದ. ನಂತರ ಇಬ್ಬರನ್ನು ಒಂಟೆಗಳಿಗೆ ತಲೆ ಕೆಳಗಾಗಿ ಕಟ್ಟಿಸಿ ಸೈನಿಕರಿಂದ ಕಲ್ಲು, ಮಣ್ಣು ಮತ್ತು ಸೆಗಣಿಯನ್ನ ಎರಚಿಸಿದ.
ಇಬ್ಬರನ್ನು ಔರಂಗಜೇಬನ ಎದುರಿಗೆ ಕರೆತಂದಾಗ ಸಂಭಾಜಿ ಮಹಾರಾಜರು ಎಲ್ಲ ಮರಾಠ ಕೋಟೆಗಳನ್ನು ಒಪ್ಪಿಸಿದರೆ, ಹಾಗೆ ತನ್ನೆಲ್ಲ ಗುಪ್ತ ಸಂಪತ್ತನ್ನು ಒಪ್ಪಿಸಿದರೆ, ಅಲ್ಲದೆ ತನಗೆ ಸಹಾಯ ಮಾಡಿದ್ದ ಎಲ್ಲ ಮೊಘಲ್ ಅಧಿಕಾರಿಗಳ ಹೆಸರುಗಳನ್ನು ಬಹಿರಂಗಪಡಿಸಿದರೆ ಸಂಭಾಜಿ ಮಹಾರಾಜರನ್ನ ಬದುಕಲು ಬಿಡುವುದಾಗಿ ಹೇಳಿದ. ಆದರೆ ಕೆಚ್ಚೆದೆಯ ಕಲಿ ಸಂಭಾಜಿ ಮಹಾರಾಜರು ಅವನ ಆಮಿಷಗಳಿಗೆ ಒಪ್ಪಲಿಲ್ಲ. ಬದಲಾಗಿ ಮಹಾದೇವನ ಸ್ತುತಿಗಳನ್ನು ಹಾಡುತ್ತಾರೆ. ಇದರಿಂದ ಕೆರಳಿದ ಔರಂಗಜೇಬನು ಇಬ್ಬರನ್ನ ಚಿತ್ರಹಿಂಸೆ ನೀಡಿ ಕೊಲ್ಲುವಂತೆ ಆದೇಶಿಸಿದ. ಹೀಗೆ ಸಂಭಾಜಿ ಮಹಾರಾಜರು ಮತ್ತು ಕವಿ ಕಲಶನನ್ನ 15 ದಿನಗಳವರೆಗೆ ಕ್ರೂರವಾಗಿ ಹಿಂಸಿಸಲಾಯಿತು. ದಿನಕ್ಕೆ ಒಂದೊಂದರಂತೆ ಬೆರಳುಗಳನ್ನ ಕಿತ್ತೆಸೆಯುತ್ತಿದ್ದ. ಬೆರಳುಗಳು ಮುಗಿದ ಮೇಲೆ ಕೈ, ಆಮೇಲೆ ಕಾಲು, ಹೀಗೆ ದಿನವೂ ಹಿಂಸಿಸುತ್ತಿದ್ದ. ನಂತರ ಅವರ ಮೈ ಚರ್ಮವನ್ನೇ ಸುಲಿದು ಹಾಕಲಾಯಿತು. ಈ ಕ್ರೂರತೆಗೆ ಕಾರಣ ಮುಸ್ಲಿಂ ಧರ್ಮಕ್ಕೆ ಮತಾಂತರವಾಗು, ನಿನಗೆ ನಿನ್ನ ರಾಜ್ಯವನ್ನ ಬಿಟ್ಟುಕೊಡ್ತೀನಿ ಅಂತ ಆಮಿಷ ಒಡ್ಡುತ್ತಿದ್ದ. ಆದರೆ ಇದಕ್ಕೆ ಸಂಭಾಜಿ ಮಹಾರಾಜರ ಉತ್ತರ, ನನ್ನಲ್ಲಿ ಹರಿಯುತ್ತಿರುವುದು ಶಿವಾಜಿಯ ರಕ್ತ, ಅದು ಎಂದಿಗೂ ನನ್ನ ಧರ್ಮವನ್ನ ಬಿಟ್ಟು ಇನ್ನೊಂದಕ್ಕೆ ಶರಣಾಗಲ್ಲ. ನಿನ್ನ ರಾಜ್ಯವನ್ನೇ ಬಿಟ್ಟುಕೊಟ್ಟರೂ ಕೂಡ ನಾನು ನಿನ್ನ ಧರ್ಮಕ್ಕೆ ಬರಲ್ಲ ಎಂದಿದ್ರು. ಹೀಗೆ ಸತತ 39 ದಿನಗಳ ಚಿತ್ರಹಿಂಸೆಯಲ್ಲೂ ಅರೆ ಜೀವವಾಗಿದ್ದ ಸಂಭಾಜಿ ಮಹಾರಾಜರನ್ನ ಮಾರ್ಚ್ 11, 1689ರಂದು ಪುಣೆ ಬಳಿಯ ಭೀಮಾ ನದಿ ತೀರದ ವಧುಹಳ್ಳಿ ಎಂಬಲ್ಲಿ ಎಳೆದು ತರಲಾಯಿತು. ಬದುಕಿರುವಾಗಲೇ ಕೈ ಕಾಲುಗಳನ್ನು ಕೊಡಲಿಯಿಂದ ಕತ್ತರಿಸಿ ಹಾಕಲಾಯಿತು. ಕಣ್ಣುಗುಡ್ಡೆಗಳನ್ನು ಕೀಳಲಾಯಿತು. ಜೊತೆಗೆ ವಾಕ್ನಖೆ ಅಂದರೆ ಹುಲಿ ಉಗುರುಗಳ ಆಯುಧವನ್ನು ಬಳಸಿ ಅವರ ಮುಂಭಾಗ ಮತ್ತು ಹಿಂಭಾಗವನ್ನು ಹರಿದು ಹಾಕಿದ್ರು ದುರುಳರು. ಕಡೆಗೆ ಕೊಡಲಿಯಿಂದ ಶಿರಚ್ಛೇದವನ್ನ ಮಾಡಿ ತಲೆಯನ್ನ ಬುರ್ಜಿಗೆ ಸಿಕ್ಕಿಸಿಕೊಂಡು ಊರಿನಲ್ಲಿ ಮೆರವಣಿಗೆ ಮಾಡಿಸಿದ ಕ್ರೂರಿ ಔರಂಗಜೇಬ. ಹೀಗೆ ವೀರ ಮರಣವನ್ನಪ್ಪಿದ ಸಂಭಾಜಿ ಮಹಾರಾಜರಿಗೆ ಆಗಿನ್ನೂ ಕೇವಲ 31 ವರ್ಷ ವಯಸ್ಸಾಗಿತ್ತಷ್ಟೇ. ಇವತ್ತು ನಾವು ಹಿಂದೂಗಳು ಎಂದು ಮೆರೆಯುವುದರ ಹಿಂದೆ ಸಂಭಾಜಿ ಮಹಾರಾಜರ ತ್ಯಾಗ ಬಲಿದಾನವು ಅಡಕವಾಗಿದೆ ಅನ್ನೋದು ಅಷ್ಟೇ ಸತ್ಯ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.